ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ವಿಡಿಯೋ ನಿಮಗೆ ಈಗ ನಾಳೆ ಬರುವಂಥ ಮಹಾಲಯ ಅಮಾವಾಸ್ಯೆ, ಅಂದ್ರೆ ಈ ಒಂದು ಪಿತೃಪಕ್ಷ ಕೊನೆಯ ಅಮಾವಾಸ್ಯೆ, ಅವತ್ತು ಪಿತೃ ಅಮಾವಾಸ್ಯೆನೂ ಅಂತ ಕರೀತಾರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಯ ದಿನ ಅಂದ್ರೆ ದಿನಾಂಕ 2/10/2024ರಂದು ಬುಧವಾರ ಖಗ್ರಾಸ್ ಸೂರ್ಯಗ್ರಹಣ, ಅಂದ್ರೆ ಕಂಕಣಾಕೃತಿ ಸೂರ್ಯಗ್ರಹಣ ಅಂತ ಹೇಳಿ ಕರೀತಾರೆ. ಈ ಗ್ರಹಣ ಭಾರತ ದೇಶದಲ್ಲಿ ಸಂಭವಿಸುವುದಿಲ್ಲ. ಆದ್ರೂ ಕೂಡ ಇದು ಪಿತೃಮಾಸದ ಒಂದು ಇರೋದ್ರಿಂದ, ಪಿತೃಮಾಸದ ಕೊನೆಯ ಅಮಾವಾಸ್ಯೆ ಇರೋದ್ರಿಂದ ಈ ಒಂದಿಷ್ಟು ವಿಶೇಷವಾಗಿ ಒಂದಿಷ್ಟು ಈ ಪಿತೃ ಪಕ್ಷದಲ್ಲಿ ಪಿತೃತರ್ಪಣವನ್ನು ಮಾಡುವವರು ಈ ಒಂದು ಸೂರ್ಯಗ್ರಹಣದ ಸಮಯದ ಅನುಸಾರವಾಗಿ ಈ ಒಂದು ಇವುಗಳನ್ನು ನಿಯಮಗಳನ್ನು ಪಾಲಿಸುವ ಅವಶ್ಯಕತೆ ಇರುತ್ತದೆ. ಅದಕ್ಕೆ ಈ ಒಂದು ಸಮಯವನ್ನು ನೋಡ್ಕೋಬೇಕಾತಂದ್ರೆ ವಿಶೇಷವಾಗಿ ಶ್ರೀ ಶಕ 1946 ಕ್ರೋಧಿನಾಮ ಸಂವತ್ಸರ ಈ ಒಂದು ಸಂಭವಿಸುವಂಥ ದಿನಾಂಕ 2/10/2024ರಂದು ಬುಧವಾರ ಈ ಖಗ್ರಾಸ್ ಸೂರ್ಯಗ್ರಹಣ ಭಾರತ ದೇಶದಲ್ಲಿ ಸಂಭವಿಸುವುದಿಲ್ಲ. ಈ ಖಗ್ರಾಸ್ ಸೂರ್ಯಗ್ರಹಣ ಕೇವಲ ದಕ್ಷಿಣ ಮತ್ತು ಉತ್ತರ ಅಮೆರಿಕ, ಪೆಸಿಫಿಕ್, ಅಟ್ಲಾಂಟಿಕ್ ಕ್ಷೇತ್ರದಲ್ಲಿ ಉಂಟಾಕೈತಿ. ಈ ಗ್ರಹಣ ಯೂನಿವರ್ಸಲ್ ಸಮಯದ ಪ್ರಕಾರ ಸಂಭವಿಸ್ತೈತಿ. ಈ ಗ್ರಹಣ ಭಾರತ ದೇಶದಲ್ಲಿ ಕಾಣಿಸುವುದಿಲ್ಲ. ವೇದಾದಿ ನಿಯಮಗಳನ್ನು ಪಾಲಿಸುವ ಅವಶ್ಯಕತೆ ಇರುವುದಿಲ್ಲ. ಆದರೂ ಕಾರಣ ಈ ಒಂದು ಪಿತೃ ಅಮಾವಾಸ್ಯೆ ಇರೋದರಿಂದ ಎಲ್ಲರಿಗೂ ಸರ್ವ ಜಗತ್ತಿಗೆ ಸೂರ್ಯಚಂದ್ರರಿಬ್ಬರೇ ಇರುವ ಕಾರಣ ಈ ಕಂಕಣಾಕೃತಿ ಸೂರ್ಯಗ್ರಹಣ ವಿಶೇಷವಾಗಿ ಸಂಭವಿಸುವ ಸಮಯವನ್ನು ನಾನು ನಿಮಗೆ ಹೇಳ್ತೀನಿ. ಅದನ್ನು ವಿಶೇಷವಾಗಿ ನೀವು ಈ ಒಂದು ಸಮಯದಲ್ಲಿ ಈ ಒಂದು ಖಗ್ರಾಸ್ ಸೂರ್ಯಗ್ರಹಣದ ಸಮಯವನ್ನು ಈ ಒಂದು ಅಮಾವಾಸ್ಯೆಯ ಅಂದರೆ ಪಿತೃಪಕ್ಷದ ಕೊನೆಯ ಅಮಾವಾಸ್ಯೆ ಇರೋದ್ರಿಂದ ಪಿತೃತರ್ಪಣವನ್ನು ಮಾಡುವವರು ವಿಶೇಷವಾಗಿ ಪಾಲನೆಯನ್ನು ಮಾಡಬೇಕಾಗತ್ತೆ. ಆದ ಕಾರಣ ಈ ಒಂದು ಸೂರ್ಯಗ್ರಹಣ ವೇದಾರಂಭವಾಗೋದು ಸಾಯಂಕಾಲ 3 ಗಂಟೆ 50 ನಿಮಿಷಕ್ಕೆ ವೇದ ಆರಂಭ ಆಗ್ತೈತಿ. ನಂತರ ಸ್ಪರ್ಶಕಾಲ 4 ಗಂಟೆ 50 ನಿಮಿಷ, ಮಧ್ಯಕಾಲ 6 ಗಂಟೆ 40 ನಿಮಿಷ, ಮೋಕ್ಷಕಾಲ 8 ಗಂಟೆ 45 ನಿಮಿಷ, ಒಟ್ಟು 4 ತಾಸು 20 ನಿಮಿಷ ಈ ಒಂದು ಗ್ರಹಣದ ಸಂಭವಿಸುವ ಸಮಯ ಇರ್ತೈತಿ. ಈ ಒಂದು ಸಮಯದಲ್ಲಿ ಎಲ್ಲ ಒಂದು ವಿಶೇಷವಾದ ಯಾರ್ಯಾರಿಗೆ ಈ ಒಂದು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾರ್ಯಾರಿಗೆ ಅನಿಷ್ಟ ಫಲವನ್ನು ಈ ಗ್ರಹಣ ಕೊಡ್ತೈತೋ ಅವರು ಆ ಒಂದು ಶನಿ ಮಹಾತ್ಮನ ಒಂದು ಶ್ಲೋಕವನ್ನು ಓಂ ಶಂ ಶನೇಶ್ವರಾಯ ನಮಃ ಈ ಶ್ಲೋಕವನ್ನು ಹೇಳೋದ್ರಿಂದ ಅವರಿಗೆ ಎಲ್ಲ ರೀತಿಯಿಂದ ಆ ಶನಿದೇವ ಅವನ ವಕ್ರ ದೃಷ್ಟಿಯನ್ನು ನಿಮ್ಮ ಮೇಲೆ ಹರಿಸದೆ ಅವ ಎಲ್ಲ ಕಾರ್ಯಗಳನ್ನು ನಿಮಗೆ ಅನುಕೂಲಕಾರಿ ಮಾಡ್ತಾನೆ. ನಿಮ್ಗೆ ಅದನ್ನು ಬರುವುದಿಲ್ಲ ಮಾಡೋದಿಲ್ಲ ಅಂತಂದ್ರೆ ಈ ಇನ್ನೊಂದು ಶ್ಲೋಕ ಐತೆ ನೋಡ್ರಿ. ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ ನಮಾಮಿ ಶನೈಶ್ಚರ. ನೀಲಾಂಜನಂ ಸಭಾವಾಸಂ ರವಿಪುತ್ರಂ ಛಾಯಾ ನಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಶ್ಲೋಕವನ್ನಾದರೂ ಹೇಳಬೇಕು. ಇನ್ನೊಂದು, ದೇವನಾಂಚ ಋಷಿನಾಂಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಅಂದ್ರೆ ಈ ಗುರು ಮಂತ್ರವನ್ನು, ಈ ಗುರು ಶ್ಲೋಕವನ್ನು ಹೇಳೋದ್ರಿಂದ ಸರ್ವ ಕಾರ್ಯಸಿದ್ಧಿ, ಸರ್ವದೋಷ ನಿವಾರಣೆ ಆಗ್ತದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನಿಮಗೆ ಈ ಒಂದು ಗ್ರಹಣದಿಂದ ಅನಿಷ್ಟ ಇರುವಂಥ ರಾಶಿಯವರು ವಿಶೇಷವಾಗಿ ಈ ಶ್ಲೋಕವನ್ನು ಹೇಳ್ಕೋಬೇಕಾಗತ್ತೆ ನೋಡ್ರಿ. ಇದಲ್ಲದೆ ಪ್ರತಿನಿತ್ಯ ಆಂಜನೇಯನ ಆ ಒಂದು ಶ್ಲೋಕವನ್ನು ಹೇಳಿದರೂ ಸಹಿತ ನಿಮಗೆ ಆ ಶನಿ ಮಹಾತ್ಮನ ಕಾಡಾಟ ಇರೋದಿಲ್ಲ ಅಂತ ಹೇಳ್ತೀನಿ. ಹೀಗಾಗಿ ಈ ವಿಶೇಷವಾಗಿ ಈ ಚಂದ್ರಗ್ರಹಣ, ಸೂರ್ಯಗ್ರಹಣ ಕೊನೆಯ ಸೂರ್ಯಗ್ರಹಣ ಆಗಿರ್ತೈತೆ ನೋಡ್ರಿ ಸ್ನೇಹಿತರೆ. ಇದೆಲ್ಲ ಮಾಹಿತಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.